ನಾಳೆ ಇಂಡಿಯಾದವರು ಇಂಗ್ಲೆಂಡ್ ವಿರುದ್ಧ ಲಾರ್ಡ್ಸ್ನಲ್ಲಿ ಎರಡನೇ ಏಕದಿನ ಪಂದ್ಯವನ್ನು ಆಡ್ತಾ ಇದ್ದಾರೆ. ಟಿ ಟ್ವೆಂಟಿ ಸೀರೀಸ್ ಗೆದ್ದ ಬಳಿಕ ಇಂಡಿಯಾದವರು ಮೊದಲನೇ ಮ್ಯಾಚನ್ನು ಕೂಡ ಗೆದ್ದಿದ್ದಾರೆ. ಹೀಗಾಗಿ ಎರಡನೇ ಮ್ಯಾಚನ್ನು ಗೆದ್ಕೊಂಡ್ರೆ ಮೂರನೇ ಮ್ಯಾಚಲ್ಲಿ ಏನೇ ರೀತಿ ರಿಸಲ್ಟ್ ಬಂದರೂ ಕೂಡ ಇಂಡಿಯಾದವ್ರ ಪಾಲಿಗೆ ಸೀರೀಸ್ ಗೆದ್ದಂತಾಗುತ್ತೆ. ಇನ್ನು ಅದರಲ್ಲೂ ಲಾರ್ಡ್ಸ್ನಲ್ಲಿ ನಡೀತಿರೋದ್ರಿಂದ ಇಂಡಿಯಾದವರು ಗೆಲ್ಲೇಬೇಕು ಅಂತ ಹೋರಾಡೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು ತಂಡದ ವಿಚಾರಕ್ಕೆ ಬರೋದಾದರೆ ROHIT SHARMA ಹಾಗೂ ಶಿಖರ್ ಧವನ್ ಅವರು ಓಪನ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಶಿಖರ್ ಧವನ್ ಅವರು ಟಿ ಟ್ವೆಂಟಿ ಸೀರೀಸ್ನಲ್ಲಿ ಅಷ್ಟಾಗಿ ಪರ್ಫಾರ್ಮ್ ಮಾಡಲಿಲ್ಲ ಆದರೂ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಬಹಳ ವೇಗವಾಗಿ ನಲ್ವತ್ತು ರನ್ನನ್ನು ಗಳಿಸಿ ಔಟ್ ಆಗ್ತಾರೆ. ಇನ್ನು ROHIT SHARMA ಅವರು ಕಂಟಿನ್ಯೂಸ್ ಆಗಿ ಎರಡು ಮ್ಯಾಚಲ್ಲಿ ಸೆಂಚುರಿಯನ್ನು ಹೊಡೆದು ಇಂಗ್ಲೆಂಡಲ್ಲೂ ಕೂಡ ನಾನು ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ. ಹೀಗಾಗಿ ಇವರಿಬ್ಬರ ಜಾಗಕ್ಕೆ ಯಾವುದೇ ರೀತಿ ಕುತ್ತಿಲ್ಲ. ಇನ್ನು ನಂತರದ ಎರಡು ಸ್ಥಾನಗಳನ್ನ ಕೊಹ್ಲಿ ಹಾಗೂ ಕೆ ಎಲ್ ರಾಹುಲ್ ಅವರು ತುಂಬ್ತಾರೆ. ಕೆ ಎಲ್ ರಾಹುಲ್ ಅವರು ಟಿ ಟ್ವೆಂಟಿ ಸೀರೀಸಲ್ಲಿ ಅದ್ಭುತವಾಗಿ ಆಟ ಆಡಿದ್ದು ನಿನ್ನೆ ನಡೆದಂಥ ಮ್ಯಾಚಲ್ಲಿ ಅಷ್ಟಾಗಿ ಅವಕಾಶ ಸಿಗಲಿಲ್ಲ. ಇನ್ನು ಕೊಹ್ಲಿ ಅವರು ಕೂಡ ನಿನ್ನೆ ನಡೆದಂಥ ಮ್ಯಾಚಲ್ಲಿ ಫಿಫ್ಟಿಯನ್ನು ಹೊಡೆದು ಫಾರ್ಮ್ಗೆ ವಾಪಸ್ಸಾಗಿದ್ದಾರೆ. ಹೀಗಾಗಿ ಈ ಇಬ್ಬರು ಆಟಗಾರರು ಕೂಡ ನಾಳಿನ ಮ್ಯಾಚಲ್ಲಿ ಆಡೋದು ಪಕ್ಕ. ಇನ್ನು ಸುರೇಶ್ ರೈನಾ ಅವರು ನಿನ್ನೆ ನಡೆದಂಥ ಮ್ಯಾಚಲ್ಲಿ ಬ್ಯಾಟಿಂಗ್ ಆಡಲಿಲ್ಲ. ಆದರೆ ಸುರೇಶ್ ರೈನಾ ಕೇವಲ ಬ್ಯಾಟ್ಸ್ಮನ್ ಆಗಿ ಟೀಮ್ನಲ್ಲಿ ಇಲ್ಲ. ಕೊಹ್ಲಿ ಅವರು ರೈನಾ ಕೈಲಿ ನಿನ್ನೆ ಮೂರು ಓವರನ್ನು ಬೌಲಿಂಗ್ ಕೂಡ ಮಾಡಿಸಿದ್ದಾರೆ. ಇನ್ನು ಫೀಲ್ಡಿಂಗಲ್ಲಿ ರೈನಾಗೆ ಸರಿಸಾಟಿ ಬೇರೆ ಯಾರೊಬ್ಬರೂ ಇಲ್ಲ. ಏನಿಲ್ಲ ಅಂದರೂ ರೈನಾ ಅವರು ಫೀಲ್ಡಿಂಗ್ ಮಾಡುವಾಗ ಒಂದು ಹದಿನೈದರಿಂದ ಇಪ್ಪತ್ತು ರನ್ನನ್ನು ತಡೆದೇ ತಡೀತಾರೆ. ಇನ್ನು M S Dhoni six down ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಇಂಡಿಯಾದವರು ಚೇಸ್ ಮಾಡ್ತಿದ್ದು ಅಥವಾ ಫಸ್ಟ್ ಬ್ಯಾಟಿಂಗ್ ಆಡಿ ವಿಕೆಟ್ ಸ್ವಲ್ಪ ಲೇಟಾಗಿ ಕಳ್ಕೊಂಡಿದ್ರೆ ಈ ಆರ್ಡರ್ ಚೇಂಜ್ ಆಗೋ ಸಾಧ್ಯತೆ ಇದೆ. ಇನ್ನು ಇಲ್ಲಾಂದರೆ ಧೋನಿ ಸಿಕ್ಸ್ ಡೌನಲ್ಲಿ ಮ್ಯಾಚ್ ಫಿನಿಷರ್ ಆಗೇ ಬರ್ತಾರೆ. ಇನ್ನು ತಂಡದಲ್ಲಿ ಪ್ರಾಪರ್ ಆಲ್ರೌಂಡರ್ ಆಗಿ ಹಾರ್ದಿಕ್ ಪಾಂಡ್ಯ ಅವರು ಸೆವೆಂತ್ ಡೌನ್ ಬರ್ತಾರೆ. ಹಾರ್ದಿಕ್ ಪಾಂಡ್ಯ ಈ ಕಡೆ ಹತ್ತು ಓವರ್ ಬೌಲಿಂಗ್ ಬೇಕಿದ್ರೂ ಮಾಡ್ತಾರೆ ಅಥವಾ ಸೆಂಚುರಿಯನ್ನು ಹೊಡಿಬೇಕು ಅಂದರೆ ತಂಡಕ್ಕೆ ನೆರವು ಕೂಡ ಆಗ್ತಾರೆ. ಹೀಗಾಗಿ ಹಾರ್ದಿಕ್ ಪಾಂಡ್ಯ ಜಾಗಕ್ಕೆ ಯಾವುದೇ ರೀತಿ ಕುತ್ತಿಲ್ಲ. ಇನ್ನು ಇಂಗ್ಲೆಂಡ್ನಲ್ಲಿ ಬಹಳ ಮಿಂಚ್ತಿರುವಂಥ ಸ್ಪಿನ್ ಡ್ಯುಯೋ KULDEEP YADAV ಹಾಗೂ ಯುಜ್ವೇಂದ್ರ ಚಾಹಲ್ ಅವರು ನಾಳಿನ ಮ್ಯಾಚನ್ನು ಆಡೋದು ಕೂಡ ಪಕ್ಕ. KULDEEP YADAV ಅವರಂತೂ ಲೆಫ್ಟ್ ಆರ್ಮ್ ಸ್ಪಿನ್ನರ್ಗಳ ಬೆಸ್ಟ್ ಫಿಗರ್ಗಳಾದ ಟ್ವೆಂಟಿ ಫೈವ್ ಫಾರ್ ಸಿಕ್ಸ್ ಅನ್ನು ನಿನ್ನೆ ಮ್ಯಾಚಲ್ಲಿ ತೆಗೆದಿದ್ದಾರೆ. ಹೀಗಾಗಿ ನಾಳಿನ ಮ್ಯಾಚಲ್ಲಿ ಅವರು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ಕುತೂಹಲ ಎಲ್ಲರನ್ನ ಕಾಡ್ತಾ ಇದೆ. ಇನ್ನು ಚಾಹಲ್ ಕಳೆದ ಮ್ಯಾಚಲ್ಲಿ ಕೇವಲ ಇಯೋನ್ ಮಾರ್ಗನ್ ಅವರ ವಿಕೆಟನ್ನು ತೆಗೆದ್ರೆ ಟಿ ಟ್ವೆಂಟಿಯಲ್ಲಿ ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಇನ್ನು ಫಾಸ್ಟ್ ಬೌಲರ್ಗಳಾಗಿ ಉಮೇಶ್ ಯಾದವ್ ಅವರು ಇದ್ದೇ ಇರ್ತಾರೆ. ಉಮೇಶ್ ಯಾದವ್ ಅವ್ರ ಜೊತೆಗೆ ಕಳೆದ ಮ್ಯಾಚಲ್ಲೇ ಭುವನೇಶ್ವರ್ ಕುಮಾರ್ ಆಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಭುವನೇಶ್ವರ್ ಕುಮಾರ್ ಅವರು ಇನ್ನೂ ಕೂಡ ಕಂಪ್ಲೀಟ್ ಆಗಿ ಫಿಟ್ ಆಗಿಲ್ಲ. ಹೀಗಾಗಿ ಅವರ ಕೊರತೆ ತಂಡದಲ್ಲಿ ಎದ್ದು ಕಾಣ್ತಾ ಇತ್ತು. ಇನ್ನು ಸಿದ್ಧಾರ್ಥ್ ಕೋಲ್ ಅವರು I P L ಅಲ್ಲಿ ಏನೋ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಆದರೆ ಇಂಗ್ಲೆಂಡ್ ಪಿಚ್ಚಲ್ಲಿ ಅವರ ಬೌಲಿಂಗ್ ಅಷ್ಟಾಗಿ ಎಫೆಕ್ಟಿವ್ ಕಾಣಿಸ್ಲಿಲ್ಲ. ಹೀಗಾಗಿ ನಾಳಿನ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಅವರು ಫಿಟ್ ಆದರೆ ತಂಡ ಇನ್ನಷ್ಟು ಸ್ಟ್ರಾಂಗ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ.